ಹಾಯ್, ಹಲೋ, ನಮಸ್ಕಾರ. Welcome to my channel. ಇವತ್ತು ನಾನು ಕುಬೇರ ರಂಗೋಲಿ ಯಾವ ಥರ ಹಾಕೋದಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇವತ್ತು ಕಾರ್ತಿಕ ಪೂರ್ಣಿಮೆ ಇರೋದ್ರಿಂದ ಈ ರಂಗೋಲಿ ಹಾಕೋದ್ರಿಂದ ನಮಗೆ ಎಲ್ಲ ಕೋರಿಕೆ ಈಡೇರಿಸ್ಲಕ್ಕ ಭಾಳ ಒಳ್ಳೆಯ ದಿವಸ ನೋಡ್ರಿ ಅಂತ. ಮೊದಲನೇದಾಗಿ ಮಧ್ಯದಲ್ಲಿ ಎರಡು ಗೆರೆ ಎಳೆದು, ಆನಂತರ ಆ ಕಡೆಯಿಂದ ಒಂದು ಗೆರೆ ಎಳೆದು, ಅದಕ್ಕೆ ಚಿಕ್ಕದೊಂದು ಗೆರೆ ಎಳೆದು, ಎರಡು ಸಮವಾಗಿ ಕೂಡಿಸ್ಬೇಕು ನೋಡ್ರಿ. ನಾ ಯಾವ ಥರ ಕೂಡ್ಸಿನ ಆ ಥರ ಕೂಡ್ಸ್ಕೋಬೇಕಾ. ಆಮೇಲೆ ಇದು ಈ ಥರನೂ ಬರಲ್ದಾರ ಚುಕ್ಕಿಯಿಂದನೂ ರಂಗೋಲಿ ತೆಗಿಬೋದು ನೋಡ್ರಿ. ಮಧ್ಯದಲ್ಲಿ ಮೂರು ಚುಕ್ಕೆ ಇಟ್ಟು, ಆ ಕಡೆ ನಾಲ್ಕು, ಈ ಕಡೆ ನಾಲ್ಕು ಇಟ್ಟು, ಆ ಮೂರು, ಈ ಕಡೆಯಿಂದ ಮೂರು, ಆಮೇಲೆ ಆ ಕಡೆ ಅಡ್ಡ, ಆ ಕಡೆ ಅಡ್ಡ ಕೂಡಿಸೋದು. ಎಲ್ಲ ಸಮವಾಗಿ ಗೆರೆ ಎಳಿಬೇಕು ನೋಡ್ರಿ. ಮಧ್ಯದಲ್ಲಿ ಮೂರು ಬಿಟ್ಟು ಎಲ್ಲ ಒಂದೊಂದು ಮೂರು ಚುಕ್ಕೆಗೆ ಗೆರೆ ಎಳಿಬೇಕು, ನಾಲ್ಕು ಚುಕ್ಕೆಗೆ ಗೆರೆ ಎಳಿಬೇಕು. ಅನಂತರ ಎರಡನೇ ಚುಕ್ಕೆಯಿಂದ ಆ ಎರಡನೇ ಚುಕ್ಕೆಗೆ ನಾವು ರೇಖೆಯನ್ನು ಕೂಡಿಸ್ಬೇಕು ನೋಡ್ರಿ. ಆಮೇಲೆ ಈ ಚುಕ್ಕೆಯಿಂದ ಆ ಚುಕ್ಕೆಗೆ ಕೂಡಿಸ್ಬೇಕು. ಎರಡನೇ ಗೆರೆ ಚುಕ್ಕೆಗೆ ಕೂಡಿಸ್ಬೇಕು. ಅನಂತರ ಎರಡನೇ ಚುಕ್ಕೆಗೆ ಕೂಡಿಸ್ಬೇಕು ನೋಡ್ರಿ. ಈ ಕಡೆಯಿಂದ ಮೂರನೇ ಚುಕ್ಕೆಯಿಂದ ಆ ಕಡೆ ದಂಡೆ ಚುಕ್ಕೆಯನ್ನು ಕೂಡಿಸ್ಬೇಕು. ಅನಂತರ ಆ ಕಡೆಯಿಂದ ಮೂರನೇ ಚುಕ್ಕೆಯಿಂದ ಈ ದಂಡೆ ಚುಕ್ಕೆಯನ್ನು ಕೂಡಿಸ್ಬೇಕು ನೋಡ್ರಿ. ಎಲ್ಲ ಈಜಿ ಭಾಳ ಐತಿ. ಈ ಥರ ರಂಗೋಲಿ ತೆಗಿಬೇಕು ನೋಡ್ರಿ ಇದು. ಆಮೇಲೆ ರೀ ಈ ಮಧ್ಯದಲ್ಲಿ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೋಬೇಕು ನೋಡ್ರಿ. ಇದು 16 ಟ್ರಯಾಂಗಲ್ಸ್ ಆಗ್ಯಾವ. ಇದರ ಮಧ್ಯದಲ್ಲಿ ಈ ನಾಲ್ಕು ಟ್ರಯಾಂಗಲ್ಸ್ ನಾನು ಕುಂಕುಮದಿಂದ ತುಂಬಿಕೊಂಡು, ಸುತ್ತುವರಿ ಟ್ರಯಾಂಗಲ್ಸ್ ನಾನು ಅರಿಶಿಣದಿಂದ ತುಂಬ್ಕೋಬೇಕು ನೋಡ್ರಿ. ನಾನು ಅರಿಶಿನ ರಂಗೋಲಿ ಮಿಕ್ಸ್ ಮಾಡಿ ಭಾಳ ಚಂದ ಕಾಣ್ತೈತೆ ನೋಡ್ರಿ ಇದು. ಈ ಥರ ರಂಗೋಲಿ ಹಾಕೋದ್ರಿಂದ ಅದು ನಮ್ಮ ದೇವ್ರ ಕೋಣೆಯಲ್ಲಿ ಮಾತ್ರ ಈ ರಂಗೋಲಿ ಹಾಕಬೇಕು, ಹೊರಗಡೆ ಹಾಕ್ಲಕ್ಕ ಬರೋದಿಲ್ಲ ರೀ ಇದು. ತುಳಿದಾಡುವ ಜಾಗದಲ್ಲಿ ರಂಗೋಲಿನ ಹಾಕೋದ್ರಿಂದ ನಮಗೆ ಕಷ್ಟಗಳನ್ನು ಹುಡ್ಕೊಂಬರ್ತಾವೆ ಖರೆ, ನಮಗೆ ಚಲೋ ಮಾತ್ರ ಆಗೋದಿಲ್ಲ ನೋಡ್ರಿ ಇದು. ಯಾವುದೋ ನಮ್ಮ ಜಗಲಿ ಕಟ್ಟಿ ಮೇಲೆ ಹಾಕ್ಬೇಕು ನೋಡ್ರಿ ಇದನ್ನು, ಅಂದ್ರೆ ನಮ್ಗೆ ಚಲೋ ಆಗ್ತೈತಿ ಇದು. ತುಂಬಾ ಈಜಿ ಐತಿ, ಹಾಕ್ರಿ ಎಲ್ಲರೂ ರಂಗೋಲಿ. ಅದರಲ್ಲಿ ಇವತ್ತು ಕಾರ್ತಿಕ ಹುಣ್ಣಿಮೆ ಇರೋದ್ರಿಂದ ಈ ರಂಗೋಲಿ ಹಾಕೋದ್ರಿಂದ ನಮಗೆ ಸಕಲ ಅಷ್ಟೈಶ್ವರ್ಯಗಳು ಪ್ರಾಪ್ತಿ ಆಗ್ಲಕ್ಕ ಭಾಳ ಇದನ್ನ ಐತಿ ನೋಡ್ರಿ ಇದು. ಭಾಳ ಶುಭ ದಿವಸ ಐತಿ ನೋಡ್ರಿ ಹಾಕ್ಲಕ್ಕ. ಅಂದ್ರೆ ಕಾರ್ತಿಕ ಅಮಾವಾಸ್ಯೆ ದಿವಸ ಈ ರಂಗೋಲಿ ಹಾಕಲ್ದವ್ರ ಈ ದಿನ ಈ ಕಾರ್ತಿಕ ಹುಣ್ಣಿಮೆ ದಿನ ಈ ರಂಗೋಲಿ ಹಾಕೋದ್ರಿಂದ ನಮಗೆ ಮನೆಗೆ ಭಾಳ ಒಳ್ಳೇದಾಗ್ತೈತಿ ಅಂತ ನೀವೆಲ್ಲ ಹಾಕ್ರಿ ನೋಡ್ರಿ. ಹೂವಿನಿಂದ ಅಲಂಕಾರ ಆಗೋದ್ರಿಂದ ಎಷ್ಟು ಚಂದ ಕಾಣಾಕ್ತೈತಿ ನೋಡ್ರಿ ಅದು ಕುಬೇರ ರಂಗೋಲಿ. ನೀವು ಈ ಥರ ರಂಗೋಲಿ ಹಾಕ್ರಿ.